You just always been a
Hi viewers, Karunada Kai Ruchi Creationsಗೆ ಸ್ವಾಗತ. ಎಲ್ರಿಗೂ ಗುಡ್ ಮಾರ್ನಿಂಗ್. ಸೊ ನಾನಿವತ್ತು ಸೋಮವಾರದ ಪೂಜೆ ಲಾಗ್ ಮತ್ತು ನಾಮಕರಣದ ಫಂಕ್ಷನ್ಗೆ ಹೋಗಿದ್ವಿ, ಅದನ್ನು ಸಹ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈಗ ಬೆಳಗಿನ ಜಾವ ಆರು ಗಂಟೆ, ಅಂದರೆ ಆರು ಗಂಟೆಗೆ ಒಂದು ಐದು ನಿಮಿಷ ಇದೆ. ಸೊ ಬೆಳಗಿನ ವೆದರ್ ನಮ್ಮ ಮನೆ ಹತ್ರ ನೋಡಿ ಈ ರೀತಿ ಇದೆ. ಸೊ ಲಾಗ್ನ ಕ್ವಿಕ್ಕಾಗಿ ಶುರು ಮಾಡೋಣ ಬನ್ನಿ. ನಾನೀಗ ಪೂಜೆಗೆ ತೆಂಗಿನಕಾಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಕಳಶ ಇಡೋಣ ಅಂತ ಹೇಳಿ. ತುಂಬ ದಿನ ಆಗಿತ್ತು ಕಳಶ ಇಟ್ಟು. ಸೊ ಮನೆ ದೇವ್ರ ಕಳಶನ ನಾನಿಲ್ಲಿ ಇಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ತೆಂಗಿನಕಾಯನ್ನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ತೆಂಗಿನಕಾಯನ್ನು ನೀಟಾಗಿ ಕ್ಲೀನ್ ಮಾಡ್ಕೊಂಡ ನಂತರ ನಾನು ನೀರಿಂದ ಚೆನ್ನಾಗಿ ವಾಶ್ ಮಾಡಿಕೊಂಡು ಅದನ್ನ ಒಂದು ಬಟ್ಟೆಯಿಂದ ಒರೆಸಿನೂ ಸಹ ಇಟ್ಕೊಳ್ತಾ ಇದ್ದೀನಿ. ಇದಾದ ನಂತರ ನಾನು ತೆಂಗಿನಕಾಯಿಗೆ ಅರ್ಶಿನ ಹೇಗೆ ಹಚ್ಚೋದು, ಕಳಶಕ್ಕೆ ನಾವು ಅರ್ಶಿನ ಅಲಂಕಾರ ಹೇಗೆ ಮಾಡೋದು ಅಂತ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ಈಗ ತೆಂಗಿನಕಾಯಿಗೆ ನಾನಿಲ್ಲಿ ಕೊಬ್ಬರಿ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಅಥವಾ ಮನೇಲಿ ಯಾವ ಎಣ್ಣೆ ಇರುತ್ತೆ, ಪೂಜೆಗೆಲ್ಲ ನೀವು ಯಾವ ಎಣ್ಣೆ ಯೂಸ್ ಮಾಡ್ತೀರಾ ಆ ಎಣ್ಣೆನೇ ನೀವಿಲ್ಲಿ ಅಪ್ಲೈ ಮಾಡ್ಕೋಬೋದು. ಕೊಬ್ಬರಿ ಎಣ್ಣೆ ವಾಶ್ ಮಾಡಲಿಕ್ಕೆಲ್ಲ ಈಸಿ ಆಗುತ್ತೆ ಅಂತ ಬಿಟ್ಟು ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಣ್ಣೆ ಬದಲು ನೀವಿಲ್ಲಿ ಒಂದು ಚಮಚ ಮೈದಾ ಹಿಟ್ಟನ್ನು ತಗೊಂಡು ಫುಲ್ ಮೈದಾ ಹಿಟ್ಟಿಗೆ ಒಂದು ಚಮಚ ನೀರನ್ನು ಸೇರಿಸ್ಬಿಟ್ಟು ಅದು ಲಿಕ್ವಿಡ್ ಥರ ಮಾಡಿಬಿಟ್ಟು ಅದನ್ನ ಅಪ್ಲೈ ಮಾಡಿ ನಂತರ ನೀವು ಈ ರೀತಿ ಅಶ್ ಅರ್ಶಿನ ಒಂದು ಟೀ ಸೋಸೋ ಜರಡಿಯಿಂದ ಈ ರೀತಿ ಉದುರಿಸ್ಕೊಂಡ್ರೆ ನೀಟಾಗಿ ಹಿಡ್ಕೊಳ್ಳುತ್ತೆ. ಅರ್ಶಿನ ಪುಡಿ ಎಲ್ಲ ತೆಂಗಿನಕಾಯಿಗೆ ಹಿಡ್ಕೊಳ್ಳುತ್ತೆ, ಅಂಟ್ಕೊಳ್ಳುತ್ತೆ. ಸೊ ಇದಾದ ನಂತರ ನೋಡಿ ಈ ರೀತಿ ಫುಲ್ಲು ಕಾಯಿ ಫುಲ್ಲು ನೀವು ಈ ರೀತಿ ಉದುರಿಸ್ಕೋಬೇಕಾಗುತ್ತೆ ಅರ್ಶಿನ ಪುಡಿ. ನಂತರ ನೀವು ಈ ರೀತಿ ಕಾಯಿನ ಕೊಡವಿದ್ರೆ ಎಕ್ಸ್ಟ್ರಾ ಇರೋವಂಥದ್ದೆಲ್ಲ ಉದುರ್ಕೊಳ್ಳುತ್ತೆ. ನೋಡಿ ಈ ರೀತಿ ಕೊಡವಿದ್ರೆ ಆಯಿತು.
ಹೋಗು, ಯಾಕೆ?
ಕಾಯಿಗೆ ಅರ್ಶಿನ ಎಲ್ಲ ಹಚ್ಕೊಂಡ ನಂತರ ನಾನಿಲ್ಲಿ ಕುಂಕುಮದ ಬಿಂದಿಯನ್ನು ಇಡಲಿಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸಣ್ಣದೊಂದು ಪೇಪರ್ ಪೀಸನ್ನು ತೊಗೊಂಡಿದ್ದೀನಿ. ನೀವು ಇದ್ರ ಮೇಲೆ ಬರೆದ್ಬಿಟ್ಟಾದರೂ ಮಾರ್ಕ್ ಮಾಡಿಕೊಂಡು ಕಟ್ ಮಾಡ್ಕೋಬೋದು. ನಾನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ನನಗೆ ಅಭ್ಯಾಸ ಇರೋದ್ರಿಂದ ನಾನು ಹಾಗೆ ಕಟ್ ಮಾಡ್ಕೊಳ್ತಾ ಇದ್ದೀನಿ, ಯಾವ ಶೇಪ್ ಬೇಕೋ ಆ ಶೇಪನ್ನು. ಸೊ ನಿಮಗೆ ಅಭ್ಯಾಸ ಇಲ್ಲ ಅಂದರೆ ಪೇಪರ್ ಮೇಲೆ ಡ್ರಾ ಮಾಡಿಕೊಂಡು ನಂತರ ನೀವು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸೊ ಮಧ್ಯೆ ಫೋಲ್ಡ್ ಮಾಡಿಕೊಂಡು ನಮಗೆ ಯಾವ ಶೇಪ್ ಬೇಕೋ ಆ ಶೇಪನ್ನು ನಾವಿಲ್ಲಿ ಕೊಡಬೇಕಾಗುತ್ತೆ. ನಾನು ಸ್ವಲ್ಪ ಲೈಟಾಗಿ ತ್ರಿಶೂಲ ಡಿಸೈನ್ ಬರೋ ರೀತಿ ನಾನಿಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನನ್ನ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಡಿ. ಹೊಸದಾಗಿ ನಮ್ಮ ಚಾನಲ್ ನೋಡೋರು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸೊ ನಮ್ಮ ವಿಡಿಯೋದಲ್ಲಿ ಏನಾದರೂ ನಿಮಗೆ ಚೇಂಜಸ್ ಮಾಡ್ಕೋಬೇಕು ಅನಿಸಿದ್ರೆ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ.
ಸೊ ಕೆಳಗಡೆ ನನಗೇನೋ ಪ್ಲೈನ್ ಅನ್ನಿಸ್ತಾ ಇದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಏನಾದರೂ ಮಾಡೋಣ ಅಂತ ನಾನು ಒಂದು ಐಡಿಯಾ ಮಾಡ್ತಾಯಿದ್ದೀನಿ. ಸೊ ಏಕೆಂದರೆ ಕೆಳಗಡೆ ಸಣ್ಣದಾಗಿ ಬಿಂದಿ ಬರೋ ರೀತಿ ಮಾಡೋಣ ಅಂತ ಹೇಳ್ಬಿಟ್ಟು ಮತ್ತೆ ಅಲ್ಲೊಂದು ಸ್ವಲ್ಪ ಫೋಲ್ಡ್ ಮಾಡಿಕೊಂಡು ಸ್ಕ್ವೇರ್ ಶೇಪ್ ಶೇಪಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೀವು ರೌಂಡ್ ಬೇಕಂದರೆ ರೌಂಡ್ ಕಟ್ ಮಾಡ್ಕೊಳ್ಳಿ, ಇಲ್ಲ ಸ್ಕ್ವೇರ್ ಬೇಕಂದರೆ ಸ್ಕ್ವೇರಾಗಿ ಕಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಸ್ಕ್ವೇರಾಗಿ ಕಟ್ ಮಾಡಿದ್ದೀನಿ. ಸೊ ಇದನ್ನ ಕಾಯಿ ಮೇಲೆ ಇಟ್ಬಿಟ್ಟು ನಂತರ ನಾನು ಕೊಬ್ಬರಿ ಎಣ್ಣೆನ ಸವರ್ಕೊಳ್ತಾ ಇದ್ದೀನಿ. ನೀಟಾಗಿ ಯಾ ಎಲ್ಲಿಗೆ ಬೇಕೋ ಅಲ್ಲಿಗೆ ಇಟ್ಬಿಟ್ಟು ಪೇಪರ್ನ ಈ ರೀತಿ ಕೊಬ್ಬರಿ ಎಣ್ಣೆನ ಅಪ್ಲೈ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಅಥವಾ ನೀವು ಮೈದಾ ಹಿಟ್ಟಿಂದು ಲಿಕ್ವಿಡ್ ಏನಾದ್ರು ಮಾಡ್ಕೊಂಡಿರ್ತೀರಲ್ಲ, ಅದನ್ನು ಸಹ ಇದೇ ರೀತಿ ನೀವು ಇಲ್ಲಿ ಅಪ್ಲೈ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ಅಪ್ಲೈ ಮಾಡ್ಕೊಂಡ ನಂತರ ನೀಟಾಗಿ ಅಲ್ಲಿ ಗ್ರಿಪ್ ಇಟ್ಕೊಂಡು ನಂತರ ಕುಂಕುಮನ ಈ ರೀತಿ ಹಚ್ಕೋಬೇಕಾಗತ್ತೆ. ಸೊ ಆ ಗ್ಯಾಪ್ ಏನಿರುತ್ತೆ ನಾವು ಕಟ್ ಮಾಡಿರ್ತೀವಲ್ಲ, ಆ ಗ್ಯಾಪ್ಗೆ ಕುಂಕುಮನ ಈ ರೀತಿ ಈ ರೀತಿ ಹಚ್ತಾ ಹೋಗಬೇಕು. ಆಗ ನೀಟಾಗಿ ಒಳ್ಳೆ ಶೇಪ್ ಬರುತ್ತೆ. ಸೊ ನೀವು ಇದೇ ಡಿಸೈನ್ ಮಾಡಬೇಕು ಅಂತಲ್ಲ, ನಿಮಗೆ ಯಾವ ರೀತಿ ಡಿಸೈನ್ ಇಷ್ಟ ಆಗುತ್ತೆ ಆ ಡಿಸೈನ್ನ ನೀವಿಲ್ಲಿ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ರೀತಿ. ಹಾಗೆ ವರಮಹಾಲಕ್ಷ್ಮಿ ಹಬ್ಬ, ಮನೇಲಿ ಏನಾದರೂ ವಿಶೇಷ ವ್ರತಗಳೆಲ್ಲ ಮಾಡಿದಾಗ ನಾವು ಈ ರೀತಿ ಕಾಯಿ ಅಲಂಕಾರನ ಮಾಡ್ಕೋಬಹುದು. ಸೊ ನೋಡಿ, ಇದಾಗಿದೆ. ನಿಧಾನಕ್ಕೆ ತೆಕ್ಕೊಳ್ಳಿ. ನೋಡಿ, ಈ ರೀತಿ ತೆಗೆದಾದ್ಮೇಲೆ ಒಂದು ಸಲ ಕೊಡುಕೊಳ್ಳಿ, ಯಾಕಂದರೆ ಎಕ್ಸ್ಟ್ರಾ ಏನಾದ್ರು ಕುಂಕುಮ ಇದ್ದರೆ ರಿಮೂವ್ ಆಗುತ್ತೆ. ನೋಡಿ, ಈ ರೀತಿ ಕಾಣಿಸ್ತಾ ಇದೆ ಪೂರ್ತಿಯಾಗಿ ಮಾಡಿದ ನಂತರ. ಸೊ ಕಳಶದ ತಂಬಿಗೆಗೆ ನಾನು ನೀರನ್ನು ತುಂಬಿ ಇಟ್ಕೊಂಡಿದ್ದೀನಿ. ಸೊ ಅದಕ್ಕೆ ಗಂಧ, ಅರಿಶಿನ, ಕುಂಕುಮನ ನಾನಿಲ್ಲಿ ಹಚ್ಕೊಳ್ತಾ ಇದ್ದೀನಿ. ಇದಾದ ನಂತರ ಸ್ವಲ್ಪ ಅರಿಶಿನ, ಸ್ವಲ್ಪ ಕುಂಕುಮ, ಚಂದನ, ಗಂಧ, ಹಾಗೆ ಸ್ವಲ್ಪ ಗೋಮೂತ್ರ ಅಥವಾ ಗೋರ್ಕ, ಒಂದು ಸ್ವಲ್ಪ ಅಕ್ಷತೆ, ಒಂದು ಹೂವು, ಒಂದು ಕಾಯಿನು, ಐದು ರೂಪಾಯಿ ಅಥವಾ ಹತ್ತು ರೂಪಾಯಿ ಕಾಯಿನ್ ಯಾವುದಾದ್ರು ನೀವಿಲ್ಲಿ ಹಾಕ್ಕೋಬೋದು. ಸಾಧ್ಯವಾದಷ್ಟು ತಾಮ್ ಹಿತ್ತಾಳೆ ಕಾಯಿನ್ ಇದ್ದರೆ ಹಾಕಿ, ಇಲ್ಲಾಂದರೆ ನಾರ್ಮಲ್ ಕಾಯಿನ್ ಬರುತ್ತಲ್ಲ ಅದೇ ಕಾಯಿನನ್ನು ಹಾಕಿ. ಹಾಗೆ ಐದು ವೀಳ್ಯದೆಲೆಯನ್ನು ಇಲ್ಲಿ ಇಟ್ಟಿದ್ದೀನಿ. ತಟ್ಟೆಗೆ ನಾನಿಲ್ಲಿ ಒಂದು ಗ್ಲಾಸ್ ಆಗುವಷ್ಟು ಅಕ್ಕಿಯನ್ನು ಸೇರಿಸಿ ಅದರಲ್ಲಿ ಓಂಬಾರ್ದು, ಅದಕ್ಕೆ ಒಂದು ಚಿಟಿಕೆ ಅರಿಶಿನ ಕುಂಕುಮನ ಹಾಕಿದ್ದೀನಿ. ನಂತರ ಈ ರೀತಿ ಕಳಶನ ಇಟ್ಬಿಟ್ಟು ಅದಕ್ಕೆ ತೆಂಗಿನಕಾಯನ್ನು ಇಡ್ತಾ ಇದ್ದೀನಿ. ತೆಂಗಿನಕಾಯಿ ನೀಟಾಗಿ ಇಟ್ಬಿಟ್ಟು ಶೇಪನ್ನು ಕೊಟ್ಕೊಳ್ಳಿ. ತೆಂಗಿನಕಾಯಿಗೆ ನೀರು ಸ್ವಲ್ಪ ಟಚ್ ಆಗಬೇಕು, ಆ ರೀತಿ ನೀವು ಕಳಶಕ್ಕೆ ನೀರು ತುಂಬಿ ಇಟ್ಕೋಬೇಕಾಗತ್ತೆ. ಈಗ ಹೂಗಳಿಂದ ಕಳಶನ ಅಲಂಕರಿಸಿ ನಂತರ ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಪೂಜೆಯನ್ನು ಮಾಡಿ. ಸೊ ನಾನು ಪೂಜೆ ಮಾಡೋದನ್ನು ಸ್ವಲ್ಪನೇ ಶೇರ್ ಮಾಡಿದ್ದೀನಿ, ಪೂರ್ತಿಯಾಗಿ ಶೇರ್ ಮಾಡಿಲ್ಲ. ಬಟ್ ಕಳಶದ ಅಲಂಕಾರನ ನಾನಿವತ್ತು ನಿಮ್ಮೊಂದಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ಇದಾದ ನಂತರ ದೀಪಗಳನ್ನು ಸಹ ನಾನು ಅರಿಶಿನ, ಕುಂಕುಮ, ಗಂಧ ಎಲ್ಲ ಹಚ್ಚಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಕಾಮಾಕ್ಷಿ ದೀಪನೂ ಸಹ ಹಚ್ತಾ ಇದ್ದೀನಿ. ಸೊ ಅದಕ್ಕೂ ಸಹ ದೀಪಕ್ಕೆ ಅರಿಶಿನ, ಕುಂಕುಮ, ಗಂಧ ಎಲ್ಲದನ್ನು ಸಹ ಹಚ್ಚಿ ಪೂಜೆಯನ್ನು ಮಾಡ್ತಾ ಇದ್ದೀನಿ.
ಪೂಜೆಯ ಪೂರ್ತಿ ವಿಡಿಯೋನ ನಾನಿಲ್ಲಿ ಶೇರ್ ಮಾಡಿಲ್ಲ, ಲೈಟಾಗಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಪೂಜೆ ಆದ ನಂತರ ನಾನಿಲ್ಲಿ ಒಂದು ಡ್ರಿಂಕ್ಸನ್ನು ಮಾಡ್ಕೊಳ್ತಾ ಇದ್ದೀನಿ, watermelon detox drink. So ನಾನಿಲ್ಲಿ ಕಲ್ಲಂಗಡಿ ಹಣ್ಣನ್ನ ಒಂದು ಬೌಲ್ ಆಗೋಷ್ಟು, ದೊಡ್ಡ ಬೌಲಲ್ಲಿ ಒಂದು ಬೌಲ್ ಆಗೋಷ್ಟು ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಒಂದು ಚಮಚ ಶುಂಠಿ ಹಾಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣಿನ ರಸನ ನಾನಿಲ್ಲಿ ಸೇರಿಸ್ಕೊಂಡು ರುಬ್ಕೊಳ್ತಾ ಇದ್ದೀನಿ. ನೀವು ಇದಕ್ಕೆ ಬೇಕಾದರೆ ಸ್ವಲ್ಪ ಸಕ್ಕರೆ ಸೇರಿಸೋರಿದ್ರೆ ಸೇರಿಸ್ಬೋದು, ಬಟ್ ನಾನಿಲ್ಲಿ ಸಕ್ಕರೆ ಏನೂ ಸೇರಿಸ್ತಾ ಇಲ್ಲ. ಹಾಗೆ ಒಂದೆರಡೆಲೆ ಪುದೀನನೂ ಸೇರಿಸ್ಬಿಟ್ಟು ರುಬ್ಕೋಬೋದು. ನಾನು ಪುದೀನ ಮತ್ತು ಸಕ್ಕರೆ ಎರಡನ್ನೂ ಸೇರಿಸಿಲ್ಲ. ನುಣ್ಣಗೆ ಗ್ರೈಂಡ್ ಮಾಡಿಕೊಂಡು ನಾನಿಲ್ಲಿ ಗ್ಲಾಸ್ಗಳಿಗೆ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಂದರೆ ಶೋಧಿಸ್ಬಿಟ್ಟು ಸಹ ಹಾಕ್ಕೋಬೋದು, ನಾನೇನು ಶೋಧಿಸ್ತಾ ಇಲ್ಲ. ಸೊ ಇದು ಡ್ರಿಂಕ್ಸ್ನ ಕುಡಿದ ನಂತರ ಒನ್ ಅವರ್ ಅಥವಾ ಅರ್ಧ ಗಂಟೆ ಬಿಟ್ಟ ನಂತರ ನಾನಿಲ್ಲಿ ತಿಂಡಿನೂ ಸಹ ಮಾಡ್ತಾ ಇದ್ದೀನಿ. ನಾನಿಲ್ಲಿ ದೋಸೆ ಹಿಟ್ಟು ಇತ್ತು ಅಂತ ದೋಸೆ ಮಾಡ್ಕೊಳ್ತಾ ಇದ್ದೀನಿ. ಇದ್ರ ಜೊತೆ ಬೀಟ್ರೂಟ್ ಪಲ್ಯನೂ ಸಹ ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಪಲ್ಯ ಮಾಡೋದನ್ನೇನು ನಾನಿಲ್ಲಿ ವೀಡಿಯೋನ ಮಾಡ್ಕೊಂಡಿಲ್ಲ, ಬಟ್ ದೋಸೆ ಹಾಕೋದು ಮಾತ್ರ ನಾನಿಲ್ಲಿ ವೀಡಿಯೋ ಮಾಡ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಅಕ್ಕಿ ಹಿಟ್ಟಲ್ಲಿ ಈ ರೀತಿ ದೋಸೆ ಮಾಡಿರೋಂಥದ್ದು ತುಂಬ ಚೆನ್ನಾಗಿ ಗರಿ ಗರಿಯಾಗಿ ಬಂದಿತ್ತು. ದೋಸೆ ಎಲ್ಲ ಮಾಡಿಕೊಂಡು ತಿಂದು ಸೊ ನಾವು ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿದ್ವಿ. ಅಂದರೆ ನಾಮಕರಣ ಫಂಕ್ಷನ್ ಇತ್ತು. ಸೊ ನಮ್ಮಮ್ಮ ರೆಡಿ ಆಗಿದ್ದಾರಾ ಅಂತ ನೋಡ್ಕೊಂಬರೋಕ್ಕೆ ಬಂದಿದ್ದೆ. ಸೊ ನಮ್ಮ ರಾಮು ತುಂಬ ಕೂಗ್ತಿದ್ದ, ತುಂಬ ಸೌಂಡ್ ಬರ್ತಿತ್ತು ಅಂತ ಮ್ಯೂಟ್ ಮಾಡ್ಕೊಂಡಿದ್ದೀನಿ. ಸೊ ನೋಡಿ, ಫ್ಯಾಕ್ಟ್ರಿ ಕೇಳ್ತಾ ಇದ್ರಿ ಅಲ್ವಾ, ಸೊ ಫ್ಯಾಕ್ಟ್ರಿನ ನಾನು ವೀಡಿಯೋ ಮಾಡಿದ್ದೀನಿ, ಪೂರ್ತಿಯಾಗಿ ವೀಡಿಯೋ ಮಾಡಿಲ್ಲ. ದೀಪು ಅವ್ರು ನೋಡಿ ಹ್ಯಾಂಡ್ಲ್ ಮಾಡ್ತಾ ಇದ್ದಾರೆ. ಸೊ ಮಿಷಿನಲ್ಲಿ ಹ್ಯಾಂಡ್ಲ್ ಬರೋದನ್ನು ನಾನಿಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ಈ ರೀತಿ ಹ್ಯಾಂಡ್ಲ್ ಬರುತ್ತೆ. ಇದು ಕಾರ್ಗೆ ಬಸ್ಗೆ ಎಲ್ಲ ಯೂಸ್ ಮಾಡ್ತಾರೆ ಹ್ಯಾಂಡಲು. ನೋಡಿ, ನಮ್ಮ ಕರಿಯಮ್ಮ ಮತ್ತು ಅವಳ ಮಗಳು ಇಬ್ಬರು ಕೂತ್ಕೊಂಡಿದ್ದಾರೆ. ಸೊ
ಹಾಯ್, ಓಯ್ ಕರಿಯಾ, ಹಾಯ್ ಹೇಳು, ಬಾರೋ ಇಲ್ಲಿ ಬಾ, ಕರಿತಾ ಇದ್ದೀನಲ್ವಾ ಬಾ.
ವ್ಯೂವರ್ಸ್, ನಮ್ಮ ರಾಮು ಕೂಗ್ತಾರೆ, ನಿಮ್ಗೆ ಕೇಳಿಸ್ತಾ ಇರಲ್ಲ. ನಾವು ಶ್ರೀಮಂತ ಫಂಕ್ಷನ್ಗೆ ಹೋಗ್ತಾ ಇದ್ದೀವಿ. ಸೊ ಸುಮಾರು ಒಂದು ಹನ್ನೆರಡೂವರೆ ಒಂದು ಗಂಟೆ ಆಗ್ತಾ ಇದೆ. ಸೊ ಈ ಟೈಮಲ್ಲಿ ನಾವು ಹೋಗ್ತಾ ಇದ್ದೀವಿ. ನಾನು, ನಮ್ಮಮ್ಮ, ನಮ್ಮಪ್ಪ ಎಲ್ಲ ಹೋಗ್ತಾ ಇದ್ದೀವಿ. ಸೊ ನಮ್ಮ ಡ್ಯಾಡಿ ಇದ್ದಾರಲ್ಲ, ಅವ್ರ ಫ್ರೆಂಡ್ ಮಗಳ ಮಗುವಿನ ನೇಮಿಂಗ್ ಸೆರೆಮನಿಗೆ ನಾವು ಹೋಗ್ತಾ ಇರೋವಂಥದ್ದು. ಸೊ ಇವ್ರದ್ದೇ ಪಾಪು, ಪುಟಾಣಿ ಪಾಪು, ಒಂದೂವರೆ ಕೆ ಜಿ ಇತ್ತು ಹುಟ್ಟಿದಾಗ. ಕ್ಯೂಟಾಗಿದೆ ಪಾಪು. ಸೊ ಸಚಿ ಅಂತ ಹೆಸರಿಟ್ಟಿದ್ದಾರೆ. ಇವರೆಲ್ಲ ನೋಡಿ ಸಂತೋಷ್ ಅಂಕಲು ಹಾಗೆ ನಮ್ಮ ಡ್ಯಾಡಿ ಫ್ರೆಂಡ್ಸು. ಬಟ್ ಇಲ್ಲಿ ಏಜ್ ಲಿಮಿಟ್ ಇಲ್ಲ, ಚಿಕ್ಕವರು ದೊಡ್ಡವರು ಎಲ್ಲ ಇದ್ದಾರೆ. ಸೊ ಇಲ್ಲಿ ಈ ರೀತಿ ಅವ್ರ ಫ್ರೆಂಡ್ಶಿಪ್ ಬಾಂಡ್ ಆಗಿರೋಂಥದ್ದು.
ನಾವು ಅಮ್ಮ ಎಷ್ಟಿದು.
ನಾವೆಲ್ಲ ಒಬ್ಬೊಬ್ಬರು ಒಂದೊಂದು ಕಡೆ ಕೂತಿದ್ವಿ, ನಾನು ನಮ್ಮಮ್ಮ ಮಾತ್ರ ಒಂದು ಕಡೆ ಕೂತಿದ್ವಿ. ಸೊ ತುಂಬ ವೆರೈಟಿ ಇತ್ತು. ಇವು ಇವರು ಫಂಕ್ಷನ್ಗಳಲ್ಲಿ ಜಾಸ್ತಿ ವೆರೈಟಿ ಮಾಡ್ತಾರಂತೆ, ಶಾಸ್ತ್ರ ಅಂತೆ. ತುಂಬ ಐದು ಥರ ರೈಸು, ಐದು ಥರ ಸ್ವೀಟು ಎಲ್ಲ ಮಾಡಬೇಕು.
ಸ್ವಲ್ಪ ಲೇಟ್ ಆಯ್ತು.
ನೋಡಿ ಆಂಟಿ ಎಲ್ಲ ಅರ್ಶಿನ ಕುಂಕುಮ ಎಲ್ಲ ಕೊಡ್ತಾಯಿದ್ರು. ಹಾಗೆ ಬರ್ತಾನೇ ಇತ್ತು ಬರ್ತಾನೇ ಇತ್ತು. ನಾನು ಎಷ್ಟಾಗುತ್ತೋ ಅಷ್ಟು ವೀಡಿಯೋ ಮಾಡಿಕೊಂಡೆ, ಆಮೇಲೆ ವೀಡಿಯೋ ಮಾಡಲಿಕ್ಕೆ ಹೋಗಲಿಲ್ಲ. ಏಕೆಂದರೆ ಒಂದಾದಮೇಲೆ ಒಂದು ಒಂದಾದಮೇಲೆ ಒಂದು ಬರ್ತಾನೆ ಇತ್ತು. ಅವರು ಹೇಳಿದರು, ನೀವು ಊಟ ಮುಗಿಯೋವರೆಗೂ ವೆರೈಟೀಸ್ ಬರ್ತಾನೇ ಇರುತ್ತೆ, ತಿಂತಾನೇ ಇರಿ ಅಂತ ಹೇಳಿದರು. ಸೊ ಅದಕ್ಕೆ ವೀಡಿಯೋ ಮಾಡಿ ಸ್ಟಾಪ್ ಮಾಡಿ ತಿನ್ನೋದಕ್ಕೆ ಶುರು ಮಾಡಿದೆ.
ಇಲ್ಲ ನೋಡಿ ಚಿನಿ, ಈ ಓಯ್.
ಸೊ ಸಂಜೆ ನಾವು ಒಂದು ಐದು ಗಂಟೆಗೆ ವಾಕಿಂಗ್ ಹೋಗ್ತಾ ಇದ್ವಿ ಕೆಳಗಡೆ, ನಾನು ನಮ್ಮ ರಾಮು. ಸೊ ನಾನು ನಿಮ್ಮ ಜೊತೆ ಇವತ್ತೊಂದು ಸ್ಪೆಷಲ್ ವೀಡಿಯೋನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಸ್ಕೂಲ್ ಮಕ್ಕಳಿಗೆ ಬೆಲ್ಟು ಮತ್ತು ಟೈ ಎಲ್ಲ ಹೇಗೆ ಸ್ಟಿಚ್ ಮಾಡ್ತಾರೆ ಅನ್ನೋದನ್ನು ನಾನು ಇವತ್ತು ನಿಮಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಮ್ಮ ರಾಮು ಫ್ರೆಂಡು ದೊಡ್ಡಣ್ಣ, ಅವನು ಸ್ವಲ್ಪನೂ ಇವನಿಗೆ ಕೀಟ್ಲೆ ಮಾಡಲ್ಲ, ನಮ್ಮ ರಾಮು ಮಾತ್ರ ಅವನಿಗೆ ಕೀಟ್ಲೆ ಮಾಡ್ತಾನೆ. ಸೊ ನೋಡಿ ಬೆಲ್ಟೆಲ್ಲ ಹೇಗೆ ಮಾಡಿಟ್ಟಿದ್ದಾರೆ. ಸೊ ಬೆಲ್ಟ್ ಮಾಡಲಿಕ್ಕೆ ಅವ್ರು ಏನೆಲ್ಲ ರೆಡಿ ಮಾಡ್ಕೋತಾರೆ ಅಂತ ನಾನು ಇನ್ನೊಮ್ಮೆ ತೋರಿಸ್ತೀನಿ. ಬಟ್ ಬೆಲ್ಟ್ನ ಹೇಗೆ ಮಾಡ್ತಿದ್ದಾರೆ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ ಬೆಲ್ಟ್ ಈ ರೀತಿ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ಇದನ್ನ ಕಟ್ ಮಾಡ್ಕೊಳ್ತಾರೆ ನೀಟಾಗಿ. ಕಟಿಂಗ್ ಮಿಷಿನ್ದು ಸೌಂಡ್ ಬರ್ತಿತ್ತು ಅಂತ ಸೌಂಡನ್ನ ಮ್ಯೂಟ್ ಮಾಡ್ಕೊಂಡಿದ್ದೀನಿ. ಸೊ ಮೆಜರ್ಮೆಂಟ್ ಮಾಡಿಕೊಂಡು ಇಲ್ಲಿ ಕಟ್ ಮಾಡ್ತಾ ಇದ್ದಾರೆ. L K G, U K G, first standard ಇಂದ ಹಿಡಿದು ಟೆಂತ್ ಸ್ಟ್ಯಾಂಡರ್ಡ್ವರೆಗೂ. ಸೊ ಅವರು ಈ ಥರ ಮೆಜರ್ಮೆಂಟ್ ಕೊಟ್ಟಿರ್ತಾರೆ. ಸೊ ಅದ್ರ ಪ್ರಕಾರ ಅವರಿಲ್ಲಿ ಕಟ್ ಮಾಡ್ಕೊಳ್ತಾ ಇದ್ದಾರೆ. ಕಟ್ ಮಾಡಿರೋಂಥದ್ದೆಲ್ಲ ಈ ರೀತಿ ಇಟ್ಕೊಂಡಿದ್ದಾರೆ. ಅದಾದಮೇಲೆ ನೋಡಿ ಬೆಲ್ಟ್ಗೆ ಮುಂದ್ಗಡೆ ಬರುತ್ತಲ್ಲ, ಅದನ್ನು ಸಹ ಅವರು ಈ ಥರ ಸ್ಟಿಕ್ಕರ್ ಬರುತ್ತೆ, ಸ್ಟಿಕ್ಕರೆಲ್ಲ ಅಂಟಿಸಿ ಅದ್ರ ಮೇಲೆ ಒಂದು ಗಮ್ ಥರ ಬರುತ್ತೆ, ಅವನ್ನೆಲ್ಲ ಹಾಕಿ ಬಿಸಿಲಿಗೆಲ್ಲ ಒಣಗಿಸಿ ತುಂಬಾ ಪ್ರೊಸೀಜರ್ ಇದೆ ಫ್ರೆಂಡ್ಸ್. ನೋಡಿ ಈ ರೀತಿ ಬಿಸಿಲಿಗೆ ಇಟ್ಬಿಟ್ಟು ಒಣಗಿಸ್ತಾರೆ. ನೀಟಾಗಿ ಒಣಗಿದ ನಂತರ ಅದನ್ನ ತಗೊಂಡು ಬೆಲ್ಟ್ ಸ್ಟಿಚ್ ಮಾಡ್ತಾರಲ್ಲ, ಆವಾಗ ಸ್ಟಿಚ್ ಮಾಡ್ಕೊಳ್ತಾರೆ. ನೋಡಿ ಈ ರೀತಿ ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದಾರೆ ಮಿಷಿನಲ್ಲಿ. ಸೊ ಒಂದಾದಮೇಲೆ ಒಂದು ಪ್ರೊಸೀಜರ್ ಈ ರೀತಿ ಫಾಲೋ ಮಾಡ್ತಾ ಇದ್ದಾರೆ. ಸ್ಟಿಚಿಂಗ್ ಎಲ್ಲ ಆದಮೇಲೆ ದಾರ ಎಲ್ಲ ಕಟ್ ಮಾಡಿ ನೀಟಾಗಿ ಪ್ಯಾಕ್ ಮಾಡ್ತಾರೆ. ಸೊ ಇವತ್ತಿನ ವಿಡಿಯೋ ಇದಾಗಿತ್ತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. Thanks for watching this video. Take care. Have a nice day.